ಹಲೋ, ಎಲ್ಲರಿಗೂ ನಮಸ್ಕಾರ. ಆತ್ಮೀಯ ನನ್ನ ಎಲ್ಲ ಸ್ಪರ್ಧಾರ್ಥಿಗಳೇ, ನಿನ್ನ ಬದುಕು ಒಂದು ನಿಧಿಯಾಗಿದೆ ಮತ್ತು ನೀನು ನಿನ್ನ ಬಗ್ಗೆ ಏನು ತಿಳಿದುಕೊಂಡಿರುವೆಯೋ ಅದಕ್ಕಿಂತಲೂ ನೀನು ಮೇಲ್ಮಟ್ಟದವನಾಗಿದ್ದೀಯ. ನಿನ್ನ ಎಲ್ಲ ಭಯಗಳನ್ನು ತೊಡೆದು ಹಾಕಿ ಮುನ್ನುಗ್ಗು. ಸದ್ಯದಲ್ಲಿಯೇ ಶುಭ ಸಮಾಚಾರವೊಂದು ನಿನ್ನ ಕಿವಿಗೆ ಬೀಳಲಿದೆ. ಆತ್ಮೀಯ ನನ್ನ ಎಲ್ಲ ಸ್ಪರ್ಧಾರ್ಥಿಗಳಿಗೆ ಈ ಒಂದು ಸೆಷನ್ಗೆ ಸ್ವಾಗತವನ್ನು ಕೋರ್ತಾ, ನಿನ್ನೆ ದಿವಸ ನಾವು ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ TET ಪರೀಕ್ಷೆಯ ಒಂದು ಪ್ಯಾಟರ್ನ್, ಅಂದ್ರೆ ಒಂದು ವಿನ್ಯಾಸ ಯಾವ ರೀತಿ ಇದೆ, ಪೇಪರ್ 1ನಲ್ಲಿ ಯಾವ ರೀತಿ ಏನು ಬರ್ತೈತಿ, ಪೇಪರ್ 2 ಅಲ್ಲಿ ಯಾವೆಲ್ಲ ವಿಷಯಗಳು ಬರ್ತಾವೆ ಅನ್ನೋದನ್ನು ಡೀಟೇಲಾಗಿ ನೋಡ್ಕೊಂಡು ಬಂದಿದ್ದೀವಿ. ಸೊ ಇವತ್ತು ಈ TET ಪರೀಕ್ಷೆಯನ್ನು ಪೇಪರ್ 1 ಮತ್ತು ಪೇಪರ್ 2, ಈ ಎರಡೂ ಪರೀಕ್ಷೆಗಳನ್ನು ನಾವು ಮೊದಲ ಚಾನ್ಸ್ನಲ್ಲಿಯೇ ಪಾಸ್ ಆಗಬೇಕಾಗಿತ್ತು ಅಂದ್ರೆ ಯಾವ ರೀತಿಯ ಮತ್ತು ಯಾವ ಲೇಖಕರು ಬರೆದಿರ್ತಕ್ಕಂಥ ಪುಸ್ತಕಗಳನ್ನು ಓದಿದರೆ ಮೊದಲ ಚಾನ್ಸ್ನಲ್ಲೇ ಈ TET ಪರೀಕ್ಷೆಯನ್ನು 100ಕ್ಕಿಂತಲೂ ಹೆಚ್ಚು ಅಂಕಗಳನ್ನು ಗಳಿಸಿ ಪಾಸ್ ಆಗಬೇಕು ಅನ್ನೋದನ್ನು ಕುರಿತು ನಾನು ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತೇನೆ. ಇಲ್ಲಿ ನಿನ್ನೆ ಇನ್ನೊಂದು ಹೇಳುವುದನ್ನು ನಾನು ಮರ್ತಿದ್ದೀನಿ. D.Ed ಮತ್ತು B.Ed ಯಾರು ಫೋರ್ತ್ ಸೆಮ್ನಲ್ಲಿದ್ದೀರಿ, ಅಂದರೆ ಲಾಸ್ಟ್ ಇಯರಲ್ಲಿದ್ದೀರಿ, ಅವರು ಕೂಡ ಪರೀಕ್ಷೆಯನ್ನು ಕಟ್ಟಿ ನೀವು ಪರೀಕ್ಷೆ ಬರೆದು ಪಾಸ್ ಮಾಡ್ಕೊಳ್ಬೋದು. ಸೊ ಕೊನೆಯ ಹಂತದಲ್ಲಿರ್ತಕ್ಕಂಥ B.Ed ಮತ್ತು D.Ed ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಕಟ್ಟಿ ನೀವು B.Ed ನಡೀತಿರುವಾಗಲೇ ನೀವು ಈ ಪರೀಕ್ಷೆಯನ್ನು ಪಾಸ್ ಮಾಡ್ಕೊಳ್ಬೋದು. ಸೊ ಈಗ ನಾನು ಈ TET ಪರೀಕ್ಷೆಯಲ್ಲಿ ಯಾವ ಲೇಖಕರು ಬರೆದಿರ್ತಕ್ಕಂಥ ಪುಸ್ತಕಗಳನ್ನು ಓದಿದರೆ ಮೊದಲ ಚಾನ್ಸ್ನಲ್ಲಿ ನಾವು ಪಾಸ್ ಆಗ್ಬೋದು ಅನ್ನೋದನ್ನು ಕುರಿತು ವಿವರವಾಗಿ ನಾನಿಲ್ಲಿ ಹೇಳ್ತೀನಿ. ಮೊಟ್ಟ ಮೊದಲು ಯಾರು ಈ ವಿಡಿಯೋವನ್ನು ವೀಕ್ಷಣೆ ಮಾಡ್ತಾ ಇದ್ದೀರಿ ಅವರೆಲ್ಲರೂ ಕೂಡ ಮೊದಲು ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಬೇಕು. ಯಾಕಂದರೆ ಬರ್ತಕ್ಕಂಥ 2024ರಲ್ಲಿ ಇನ್ನೂ ಒಳ್ಳೊಳ್ಳೆಯ ಅಂಶಗಳನ್ನು ಒಳಗೊಂಡಿರ್ತಕ್ಕಂಥ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ಪ್ರಸಾರ ಆಗ್ತವೆ. ಆ ಎಲ್ಲ ವಿಡಿಯೋಗಳು ನಿಮಗೆ ಸುಲಭವಾಗಿ ಸಿಗಬೇಕಾಗಿತ್ತು ಅಂದ್ರೆ ನೀವು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಬೇಕು. ಅನಂತರ ಇಲ್ಲಿರ್ತಕ್ಕಂಥ ವಿಷಯಗಳನ್ನು, ವಿಡಿಯೋಗಳನ್ನು ನೀವು ಮತ್ತೊಬ್ಬ ಸ್ನೇಹಿತರಿಗೆ ಶೇರ್ ಮಾಡಬೇಕು. ಯಾಕಂದ್ರೆ ಜ್ಞಾನ ಬಚ್ಚಿಟ್ರೆ ಕೊಳಿತೈತಿ, ಬಿಚ್ಚಿಟ್ರೆ ಹೊಳಿತೈತಿ. ಸೊ ಹಾಗಾಗಿ ಒಳ್ಳೆಯ ಅಂಶಗಳನ್ನು, ಒಳ್ಳೆಯ ವಿಷಯಗಳನ್ನು ನಾವು ಆದಷ್ಟು ನಮ್ಮ ಸ್ನೇಹಿತರಿಗೆ ಹಂಚೋಣ. ಸೊ ಈಗ ನೀವು ಒಂದು ನೋಟ್ಬುಕ್ಕನ್ನು ಮತ್ತು ಒಂದು ಪೆನ್ನನ್ನು ತೆಗೆದುಕೊಂಡು ಕುಳಿತುಕೊಳ್ಬೇಕು. ನಾನು ಡಿಸ್ಪ್ಲೇಯಲ್ಲಿ ಯಾವ್ಯಾವ ಒಂದು ವಿಭಾಗಕ್ಕೆ ಯಾವ್ಯಾವ ಪುಸ್ತಕಗಳನ್ನು ಓದಬೇಕು ಅನ್ನೋದನ್ನು ನಾನು ಡಿಸ್ಪ್ಲೇ ಮಾಡ್ತಾ ಇರ್ತೀನಿ. ಅದನ್ನೆಲ್ಲ ನೀವು ಒಂದು ನೋಟ್ಬುಕ್ನಲ್ಲಿ ನೋಟ್ ಮಾಡ್ಕೊಳ್ತಾ ಹೋಗಬೇಕು. ಇವತ್ತಿನಿಂದನೇ ಆ ಎಲ್ಲ ಪುಸ್ತಕಗಳನ್ನು ನಾವು ರೆಫರ್ ಮಾಡಿ ಅಭ್ಯಾಸದಲ್ಲಿ ತೊಡಗಿಕೊಳ್ಬೇಕು. ಬರ್ತಕ್ಕಂಥ 2024ರಲ್ಲಿ ಬರ್ತಕ್ಕಂಥ TETಯಲ್ಲಿ ನೀವು ಗ್ಯಾರಂಟಿ ಸಕ್ಸಸ್ ಹಾಕಿರಿ. ಇಲ್ಲಿಯವರೆಗೆ ಈ TET ಪರೀಕ್ಷೆಯನ್ನು ಪಾಸ್ ಮಾಡಬೇಕಾಗಿತ್ತು ಅಂತಂದ್ರೆ ಯಾವ ಲೇಖಕರು ಬರೆದಿರ್ತಕ್ಕಂಥ ಪುಸ್ತಕಗಳನ್ನು ಓದಬೇಕು ಅನ್ನೋದನ್ನು ಕುರಿತು ತಾವೆಲ್ಲರೂ ಕೂಡ ನಿಮ್ಮ ನೋಟ್ಬುಕ್ಕಲ್ಲಿ ಆ ಎಲ್ಲ ಲೇಖಕರ ಪುಸ್ತಕಗಳನ್ನು ಬರೆದುಕೊಂಡಿದ್ದೀರಿ. ಆ ಎಲ್ಲ ಪುಸ್ತಕಗಳನ್ನು ಇವತ್ತೇ ಖರೀದಿ ಮಾಡಿ ಇವತ್ತಿನಿಂದಲೇ ನಾವು ಅಭ್ಯಾಸ ಮಾಡಲಿಕ್ಕೆ ತೊಡಗಿಕೊಳ್ಳೋಣ. ಬರ್ತಕ್ಕಂಥ 2024ರ TET ಪರೀಕ್ಷೆಯಲ್ಲಿ ನೀವೆಲ್ಲರೂ ಕೂಡ ಪಾಸ್ ಆಗ್ತೀರಿ. ಪಾಸ್ ಆಗಲಿ ಅಂತ ನನ್ನ ಶುಭ ಹಾರೈಕೆಗಳೊಂದಿಗೆ ಈ ಒಂದು ಸೆಷನನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ.
एक नजर देखा तुझे, जान लिया मैंने मुझे।
ನಮಸ್ಕಾರ.
एक।